ಗೆಳೆಯರೆ, ನಾವು Airtel ಆ್ಯಪ್ನಲ್ಲಿ ಮಿಸ್ ಕಾಲ್ ಅಲರ್ಟ್ ಸರ್ವಿಸ್ನ ಯಾವ ರೀತಿ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಆ Airtel ಆ್ಯಪ್ನಲ್ಲಿ ನಿಮಗೆ ಫೋನ್ ಸ್ವಿಚ್ ಆಫ್ ಇದ್ದಾಗ ಒಂದು ಯಾವ ಕರೆಗಳು ಬಂದಿದೆ ಅಂತ ನೋಡುವಂಥ ಸರ್ವಿಸ್ ನಿಮಗೆ Airtel ಆ್ಯಪ್ನಲ್ಲಿ ಸಿಗ್ತಾ ಇಲ್ಲ ಅಂದರೆ ಅದನ್ನು ನಾವು ಮೊದಲು ಆಕ್ಟಿವೇಟ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. Airtel ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು ಮಿಸ್ ಕಾಲ್ ಅಲರ್ಟ್ ಸರ್ವಿಸ್ನ ಒಂದು ಆಪ್ಷನ್ ಎಲ್ಲಿರುತ್ತೆ ಅಂತ ಮೊದಲು ಹೇಳ್ತೀನಿ. ನಂತರದಲ್ಲಿ ಅದನ್ನು ಚೆಕ್ ಮಾಡೋದು ಕೂಡ ಹೇಳ್ತೀನಿ. ಇಲ್ಲಿ ಮೇಲ್ಗಡೆ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸೆಟ್ಟಿಂಗ್ಸ್ ಅನ್ನುವಂಥ ಒಂದು ಆಪ್ಷನ್ ಇರುತ್ತೆ, ಅದನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ ಸೆಟ್ಟಿಂಗ್ಸ್ ಅಂತ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಮಿಸ್ ಕಾಲ್ ಅಲರ್ಟ್ನ ಒಂದು ಸಪ್ರೇಟ್ ಅಂತ ಆಪ್ಷನ್ ಕೊಟ್ಟಿರ್ತಾರೆ, ಅದನ್ನು ಆನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿದೆ ನೋಡಿ ಮಿಸ್ ಕಾಲ್ ಅಲರ್ಟ್ಸ್ ಅಂತ, ಆ ಆಪ್ಷನನ್ನು ಮೊದಲು ಆನ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಆನ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಈ ರೀತಿ ಆನ್ ಆಗಿದೆ. ಆನ್ ಆದ ನಂತರದಲ್ಲಿ ನಮ್ಮ ಸ್ವಿಚ್ ಆಫ್, ಫೋನ್ ಆಫ್ ಇದ್ದಾಗ ಅಥವಾ not reachable ಇದ್ದಾಗ ಬಂದಿರುವಂಥ ಕರೆಗಳನ್ನ ನೋಡಬೇಕಂದ್ರೆ Airtel ಆ್ಯಪ್ನಲ್ಲಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಮಾಡಿ ಇಲ್ಲಿ ಕಾಲ್ ಮ್ಯಾನೇಜರ್ ಅನ್ನುವಂಥ ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಇದನ್ನ ಓಪನ್ ಮಾಡ್ಕೋಬೇಕು. ಕಾಲ್ ಮ್ಯಾನೇಜರ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ನಿಮ್ಮ ಫೋನ್ ಆಫ್ ಇದ್ದಾಗ ಬಂದಿರುವಂಥ ಎಲ್ಲ ಕರೆಗಳ ಲಿಸ್ಟ್ ಅನ್ನೋದು ಇಲ್ಲಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಮಿಸ್ ಕಾಲ್ ಅಂದರೆ ನಾವು ಟೈಮಿಂಗ್ ಎಷ್ಟು ಎಷ್ಟು ಸಲ ಒಂದು ಕಾಲ್ ಮಾಡಿದ್ದಾರೆ ಎಲ್ಲ ಡೀಟೇಲ್ಸ್ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಈ ರೀತಿ ನೀವು Airtel ಆ್ಯಪ್ನಲ್ಲಿ ಮಿಸ್ ಕಾಲ್ ಅಲರ್ಟ್ ಸರ್ವಿಸ್ನ ಆಕ್ಟಿವೇಟ್ ಮಾಡ್ಕೋಬೋದು.